ಸ್ನೇಹಿತರೆ ನಮಸ್ಕಾರ. ಚಿತ್ರದಲ್ಲಿರುವ ಈ ತರಕಾರಿಯ ಪರಿಚಯ ನಿಮಗಿದೆಯೇ? madahagala, maadahagala, peere kayi, bitterless bitter gourd, spine gourd ಮುಂತಾದ ಹೆಸರುಳ್ಳ ಈ ತರಕಾರಿಗೆ ವರ್ಷದುದ್ದಕ್ಕೂ ಅತಿ ಹೆಚ್ಚಿನ ಡಿಮಾಂಡ್. ಗೌಡ ಸಾರಸ್ವತ ಬ್ರಾಹ್ಮಣರು ಹೆಚ್ಚಿರುವ ಕರಾವಳಿ ಹಾಗೂ ಕೊಂಕಣ ವಲಯದಲ್ಲಿ ಈ ತರಕಾರಿಯು ಕೆಜಿಗೆ ಮುನ್ನೂರು ರೂಪಾಯಿಗಿಂತಲೂ ಅಧಿಕ ದರಕ್ಕೆ ಬಿಕರಿಯಾಗುತ್ತದೆ. ಹಾಗಿದ್ದು ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಇದನ್ನು ಬೆಳೆಯುವ ರೈತರು ಅತ್ಯಂತ ವಿರಳ. ಕಾರ್ಕಳದ shivananda shenoy ಅವರ ಪುತ್ರ ಶ್ರವಣ್ ಶೆಣೈ ಈ ಕೃಷಿಯಲ್ಲಿ ಯಶಸ್ಸು ಕಂಡ ಬೆರಳೆಣಿಕೆಯಷ್ಟು ಕನ್ನಡಿಗರಲ್ಲಿ ಒಬ್ಬರು. ವರ್ಷದುದ್ದಕ್ಕೂ madahagala ಬೆಳೆಯುವ ಇವರು ಈ ಕೃಷಿಯ ಕುರಿತು ಒಂದಿಷ್ಟು ಮಾಹಿತಿಯನ್ನು ವೈಡ್ ಆಂಗಲ್ನೊಂದಿಗೆ ಹಂಚಿಕೊಂಡಿದ್ದಾರೆ. ವೈಡ್ ಆಂಗಲ್ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಸ್ನೇಹಿತರೆ ನಮಸ್ಕಾರ. ನಾನಿವಾಗ madahagala ತೋಟದಲ್ಲಿದ್ದೀನಿ. ನನ್ನ ಜೊತೆ ಇದ್ದಾರೆ ಈ ಒಂದು ಕೃಷಿಯಲ್ಲಿ ಪಳಗಿರುವಂಥ ಮತ್ತು ಅನೇಕ ವರ್ಷಗಳಿಂದ ಈ ಕೃಷಿಯನ್ನು ಮಾಡ್ತಾ ಇರುವಂಥ ಶ್ರವಣ್ ಶೆಣೈ. ಬನ್ನಿ, ಈ madahagala ಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವರಿಂದ ಪಡ್ಕೊಳ್ಳೋಣ. ಶ್ರವಣ್, ನಮ್ಮ wide angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಸೊ ಭಾಳ ಯಂಗ್ ಏಜಲ್ಲಿ ಕೃಷಿಯಲ್ಲಿ ಭಾಳ ಚೆನ್ನಾಗಿ ತೊಡಗಿಸ್ಕೊಂಡಿದ್ದೀರಾ. ನಿಮ್ಮ ತೋಟ ನೋಡೋಕೆ ಭಾಳ ಖುಷಿ ಆಗ್ತಾ ಇದೆ. ತಂದೆಯವರು ನನಗೆ ಸುಮಾರು ನಿಮ್ಮ ಕೃಷಿಯನ್ನು ತೋರಿಸಿದ್ರು. ಭಾಳ ಒಳ್ಳೆ ಕೃಷಿ ಮಾಡ್ತಾ ಇದ್ದೀರಿ ಮತ್ತು ಕಂಗ್ರ್ಯಾಚುಲೇಷನ್ಸ್ ಮತ್ತು ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
Thank you.
ಈ ಒಂದು ಕೃಷಿ ತುಂಬ ಜನ ರೈತರು ಇದರಲ್ಲಿ ತೊಡಗಿಸ್ಕೊಂಡಿಲ್ಲ. ಭಾಳ ಅಪರೂಪವಾಗಿ ನಾವು ನೋಡ್ತಾ ಇದ್ದೀವಿ. ವರ್ಷದುದ್ದಕ್ಕೂ ನೀವು madahagala ಬೆಳೀತಾ ಇದ್ದೀರಿ, ಬಿಟ್ಟರ್ಲೆಸ್ ಬಿಟ್ಟರ್ ಗಾರ್ಡ್. ಇದಕ್ಕೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಇದೆ.
ಇದೆ.
ಸೊ ನಾನು ಮೈಸೂರಲ್ಲಿ ಇತ್ತೀಚೆಗೆ ಪರ್ಚೇಸ್ ಮಾಡಿದ್ದೀನಿ ಮುನ್ನೂರು ರೂಪಾಯಿ ಪರ್ ಕೆ ಜಿ. ಬಟ್ ರೈತರು ಇದನ್ನು ವ್ಯಾಪಕವಾಗಿ ಬೆಳೆದಿಲ್ಲ.
ಹೌದು.
ಆದ್ದರಿಂದ ಈ ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ನನ್ನದೊಂದು ಪ್ರಶ್ನೆ, ನೀವು ಎಷ್ಟು ವರ್ಷದಿಂದ ಈ ಕೃಷಿಯಲ್ಲಿ ವ್ಯಾಪಕವಾಗಿ ತೊಡ್ಕೊಂಡಿದ್ದೀರಿ?
ನಾವು ಸಾಧಾರಣ madahagala ಮಾಡಿಕೊಂಡೆ ಒಂದು ಆರು ವರ್ಷದಿಂದ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆರು ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಹ್ಞೂ
ಆದರೆ ಫಸ್ಟ್ ಸ್ಟೇಜ್ ನಾವು ಮಾಡಿದ್ದು ಟ್ರಯಲ್ಗೋಸ್ಕರ.
ಹ್ಞೂ
ಟ್ರಯಲ್ ಅಂತ ಹೇಳಿದರೆ ಹೇಗೆ ಇಳುವರಿ ಬರುತ್ತೆ, ಏನು ಕ್ರಾಪ್ ಬರುತ್ತೆ, ಏನು ಮೇಂಟೆನೆನ್ಸ್ ಇದೆ ಒಂದು ಗೊತ್ತಿರಬೇಕು ಅಂತೇಳಿ ಮೊದಲನೇ ವರ್ಷ ನಾವು ಹಾಕಿದ್ದು ಆರುನೂರು ಗಿಡ.
ಹ್ಞೂ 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 ಹ್ಞೂ
ಆರುನೂರು ಗಿಡದಲ್ಲಿ ನಾವು ಸಾಧಾರಣ ಒಳ್ಳೆ ಇಳುವರಿ ತೆಗೆದ್ವಿ.
ಹ್ಞೂ ಹ್ಞೂ
ಅದಕ್ಕೆ ನೀರು ಜಾಸ್ತಿ ಕೊಡಬೇಕು, ಗೊಬ್ಬರ ಕೊಡಬೇಕು.
ಹ್ಞೂ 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 ಹ್ಞೂ
ಆದರೆ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಇದಕ್ಕೆ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಪರಾಗಸ್ಪರ್ಶ ಆಗಬೇಕು.
ಹ್ಞೂ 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 ಓ
ಅದು ಹನಿಬಿ ಆಗುದಿಲ್ಲ, ಮ್ಯಾನ್ಯುವಲ್ ಆಗಬೇಕು.
ಹ್ಞೂ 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 ಹ್ಞೂ
ಆ ಕಾರಣಕ್ಕೋಸ್ಕರ ಅದೊಂದು ವೆರಿ ವೆರಿ ಹಾರ್ಡ್ ವರ್ಕ್.
ಹ್ಞೂ
ಅದನ್ನು ಬಿಟ್ಟರೆ ಇದರಲ್ಲಿ ಬೇರೆ ಏನು ಕೆಲಸ ಇಲ್ಲ.
ಹ್ಞೂ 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 ಹ್ಞೂ
ಅದರಲ್ಲಿ ಈ ಗಿಡದಲ್ಲಿ ಮೇಲ್ ಫಿಮೇಲ್ ಅಂತ ಹೇಳಿ ಇದೆ.
ಹ್ಞೂ ಹ್ಞೂ
ಅದು ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಹೇಳಿ ತೋರಿಸ್ತೇನೆ, ಬನ್ನಿ.
ಹ್ಞೂ ಹ್ಞೂ
ನೋಡಿ, ಇದು ನಿಮಗೆ ಕಾಣುವಂಥದ್ದು ಫಿಮೇಲ್.
ಫೀಮೇಲ.
ಹಾ,
ಒಂದು ನಿಮಿಷ ಇದರದ್ದು ಕ್ಲೋಸಪ್ ತಗೊಳ್ತೇನೆ.
ಎಸ್,
ಓಕೆ, ಒಂಚೂರು ಬಗ್ಗಿಸಿ.
ಯಾಕೆ ಹೇಳಿದ್ರೆ ಹಿಂದ್ಗಡೆ ಕಾಯಿ ಇದ್ದ ಕಾರಣ ಇದು ಫಿಮೇಲ್.
ಓಕೆ. ಹಾಂ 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 ಓಕೆ.
ಇಲ್ಲಿ ಬನ್ನಿ, ಫಿಮೇಲಲ್ಲಿ ಈ ಥರ ಆ್ಯಕ್ಚುಲಿ ಸಾಯಂಕಾಲ ಆದ ಕಾರಣಕ್ಕೆ ಫ್ಲವರ್ ಡ್ರಾಪಿಂಗ್ ಆಗಿದೆ.
ಹ್ಞೂ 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 ಓಕೆ
ಈ ಥರ ಪಾಯಿಂಟ್ ಇರುತ್ತೆ ನೋಡಿ.
ಓಕೆ ಓಕೆ
ನಿಮಗೆ ಮೇಲ್ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಹೇಳಿದರೆ, ಮೇಲಿದ್ದು ಬಳ್ಳಿ ಬೇರೆನೇ ಇರುತ್ತೆ ನೋಡಿ, ಇಲ್ಲಿ ಕವರ್ ಬೇರೆ ಇರುತ್ತೆ.
ಹ್ಞೂ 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 ಓ ಓ
ಮತ್ತು ಇದರ ಒಳಗಡೆ ತ್ರೀ ಸಿಕ್ಸ್ಟಿ ಡಿಗ್ರಿ ವಿಷ್ಣು ಚಕ್ರ ಥರ ಒಂದು ಕೇಸರಿ ಪರಾಗ ಇರುತ್ತೆ.
ಹ್ಞೂ ಓಹೋ ಓ ಓಕೆ ಓಕೆ
ನಿಮಗೆ ತೋರಿಸ್ತೇನೆ ಡೀಟೇಲ್ಸ್ ಆಗಿ. ಇದ್ರದ್ದು ಈಗ ನಿಮಗೆ ಒಂದು ಕ್ವಶನ್ ಬರ್ಬೋದು, ಮೇಲ್ ಮತ್ತು ಫಿಮೇಲ್ ಒಂದೇ ಗಿಡದಲ್ಲಿ ಬರುತ್ತಾ?
ಹ್ಞೂ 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 ಓ ಹ್ಞೂ ಹ್ಞೂ ಹ್ಞೂ
ಇಲ್ಲ. ನನಗೆ ಮನೆ ಯೂಸಿಗೆ ಮಾಡಬೇಕು ಅಂತೇಳಿ ತುಂಬ ಜನ ಫೋನ್ ಮಾಡ್ತಾರೆ. ಆ ಕಾರಣಕ್ಕೆ ಹತ್ತು ಗಿಡ ಹಾಕಿ ಹತ್ತಕ್ಕೆ ಒಂದು ಗಂಡು ಗಿಡ ಕೊಡ್ತೇವೆ, ಒಂಬತ್ತು ಹೆಣ್ಣು ಪ್ಲಸ್ ಒಂದು ಮೇಲ್, ಅಷ್ಟು ಸಾಕಾಗುತ್ತೆ.
ಹ್ಞೂ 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 ಓಕೆ.
ಒಳ್ಳೆ ಫ್ಲವರಿಂಗ್ ಬರುತ್ತೆ.
ಹ್ಞೂ
ಆದರೆ ಒಂದು ಕೆಲಸ ಏನಂತ ಹೇಳಿದ್ರೆ ಪಾಲಿನೇಷನ್ ಮಾಡಬೇಕು.
ಪರಾಗಸ್ಪರ್ಶ ನಾವೇ ಮಾಡಬೇಕು. ಹಾಂ
ಇದನ್ನು ನಡುವ ಟೈಮು ಜನವರಿ ಫೆಬ್ರವರಿ ಮಾರ್ಚ್ ಒಳಗಡೆ ನಡ್ಬೋದು, ರೈಟ್ ಟೈಮ್.
ಹ್ಞೂ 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 ಓ
ಮಳೆಗಾಲದಲ್ಲಿ ನಡಬಾರ್ದು. ಯಾಕೆ ಹೇಳಿದ್ರೆ ನೀರು ಜಾಸ್ತಿ ಆದ ತಕ್ಷಣ ಕೊಳೆಯೋ ಸಂದರ್ಭ ಇರ್ತದೆ, ಆವಾಗ ಹೈಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮೈನ್ ಬೇಕಾದದ್ದು ಇದರ ಇನ್ವೆಸ್ಟ್ಮೆಂಟ್ ಏನಂತ ಹೇಳಿದ್ರೆ ಫಿಶ್ ನೆಟ್, ಫಿಶ್ ನೆಟ್ ಮತ್ತು ಸರಿಗೆ, ಅದು ವೆರಿ ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓ ಬಹುಶಃ ಈ ಥರ ನೀವು ಹಾಕಿದ್ದೀರಿ ಅಲ್ಲ ಫಿಶ್ ನೆಟ್.
ಇದು ಬಳ್ಳಿ, ಎಸ್, ಫಿಶ್ ನೆಟ್ ದೊಡ್ಡ ಕಣ್ಣು ಬೇಕು ಇದಕ್ಕೆ.
ಹಾಂ ಓಕೆ ಓಕೆ ಓಕೆ
ಎರಡನೇದು ವಿಷಯ ಏನಂತ ಹೇಳಿದ್ರೆ ಫಿಶ್ ನೆಟ್ ಇನ್ವೆಸ್ಟ್ಮೆಂಟು ಮತ್ತು ಸರಿಗೆ life long, one time investment.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಗಿಡವನ್ನು ಇವತ್ತು ನೊಟ್ ನಟ್ರೆ ಐದು ವರ್ಷ ತಲೆಬಿಸಿ ಇಲ್ಲ,
ಹ್ಞೂ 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 ಓಕೆ.
ಐದು ವರ್ಷ ನೀವು ಕ್ರಾಪ್ ತೆಗಿಬೋದು.
ಹ್ಞೂ ಓಕೆ.
ಆದರೆ ವರ್ಷಕ್ಕೆ ಎರಡು ಎರಡು ಸತ್ ಎರಡು ತಿಂಗಳು ಅಥವಾ ಮೂರು ತಿಂಗಳು ಗಿಡಕ್ಕೆ ರೆಸ್ಟ್ ಕೊಡಲೇಬೇಕು.
ಹ್ಞೂ ಹ್ಞೂ
ಕೇಳಿದರೆ ಗಿಡಕ್ಕೆ ಗಿಡ ನಟ್ಟು ಒಳ್ಳೆ ಕ್ರಾಪ್ ಕೊಟ್ಟ ನಂತರ ಸ್ವಲ್ಪ ಏಜ್ ಆಗುತ್ತೆ ಬಳ್ಳಿಗೆ.
ಹ್ಞೂ ಹ್ಞೂ ಹ್ಞೂ
ಬಳ್ಳಿಗೆ ಏಜ್ ಆದ ನಂತರ ಹುಲ್ ಹುಲ್ಲೆಲ್ಲ ಕ್ಲೀನ್ ಮಾಡಿ ನೀರು ಮಾತ್ರ ರೆಗ್ಯುಲರ್ ಬೇಕು.
ಹ್ಞೂ ಹ್ಞೂ
ಒಂದು half an hour sprinkler irrigation ಬೇಕು. ಇದಕ್ಕೆ ಬಳ್ಳಿ ಏಜ್ ಆದ ನಂತರ ಎಲ್ಲ ಕಟಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ಕಟಿಂಗ್ ಮಾಡಿದ ನಂತರ ಅದಕ್ಕೆ ಹಸುವಿನ ಹಟ್ಟಿ ಗೊಬ್ಬರ ಅದನ್ನು ಹಾಕಿ ಮಣ್ಣು ಹಾಕಿ ನೀರು ಕೊಟ್ಟರೆ ಒಳ್ಳೆ ಚಿಗುರು ಬರುತ್ತೆ,
ಹ್ಞೂ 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 ಸೊ ಅದೇ ಗಿಡ ಮತ್ತೆ ಪುನಃ ಚಿಗುರುತ್ತದೆ.
ಚಿಗುರು ಬರುತ್ತೆ,
ಸೊ ಅದಕ್ಕೆ ನೀವು ಹೇಳ್ತಾ ಇರೋದು ಐದು ವರ್ಷ ನಿಮಗೆ ತಲೆ ಬಿಸಿ ಇಲ್ಲ ಒಮ್ಮೆ ನೆಟ್ಟರೆ ಅಲ್ವಾ?
ತಲೆ ಬಿಸಿ ಇಲ್ಲ. ಎಸ್, One time investment.
Okay.
ಆದರೆ ಒಂದು ಕೆಲಸ ಏನಂತ ಹೇಳಿದ್ರೆ, ನೀವು ಎರಡು ಅಥವಾ ಮೂರು ತಿಂಗಳು ರೆಸ್ಟ್ ಕೊಟ್ಟರೆ ಗಿಡಕ್ಕೆ ಹುಲ್ಲು ಕ್ಲೀನ್ ಮಾಡುವಂಥದ್ದು, ಒಂದ್ಸತಿ ಸರಿಗೆ ಲೋಡ್ ಆದದ್ದೆಲ್ಲ ಡೌನ್ ಆಗಿರುತ್ತೆ, ಅದನ್ನು ಟೈಟ್ ಮಾಡಿ ಕಟ್ಟುವಂಥದ್ದು, ಆ ವರ್ಕ್ ಎಲ್ಲ ನಿಮಗೆ ಇರುತ್ತೆ, ಅದನ್ನು ಮಾಡಬಹುದು.
ಹ್ಞೂ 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 ಓಕೆ, ರೈಟ್. ಈಗ ಒಮ್ಮೆ ಗಿಡ ನೆಟ್ಟ ಮೇಲೆ, ನಾಟಿ ಮಾಡಿದ ಮೇಲೆ ಇದು ಕೊಯ್ಲಿಗೆ ಬರಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಹ್ಮ್ ಇವತ್ತು ನೀವು ಗಿಡ ನೆಟ್ಟರೆ, ಅಂದರೆ ಈಗ ನೀವು ಗಿಡ ತಕೊಂಡು ನೆಟ್ಟರೆ ಸಾಧಾರಣ ಒಂದು ಹದಿನೈದು ಒಂದು ತಿಂಗಳಲ್ಲಿ ನಿಮಗೆ ಹೂ ಬರುತ್ತೆ.
ಹ್ಞೂ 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 ಹ್ಞೂ
ಒಂದು ತಿಂಗಳಲ್ಲಿ ಹೂ ಬಂದ ನಂತರ, ಪರಾಗ ಮಾಡಿದ ನಂತರ ಕರೆಕ್ಟ್ ಒಂದು ಹದಿನಾರರಿಂದ ಹದಿನೇಳು ದಿವಸದಲ್ಲಿ madahagalaಕಾಯಿ ಕೊಯ್ಬೋದು,
ಹ್ಞೂ ಸುಮಾರು ನಿಮ್ಮ ಪ್ರಕಾರ ಹಾಗಿರೋ ಒಂದು ಒಂದೂವರೆ ತಿಂಗಳಲ್ಲಿ ಬರುತ್ತೆ, ಸ್ಟಾರ್ಟ್ ಆಗುತ್ತೆ.
ಬರುತ್ತೆ, ಸ್ಟಾರ್ಟ್ ಆಗುತ್ತೆ. ಈಗ ನೀವು ಜನವರಿಯಲ್ಲಿ ಗಿಡ ನೆಟ್ಟರೆ ಫೆಬ್ರವರಿಯಲ್ಲಿ ನಿಮಗೆ ಫಸ್ಟ್ ಸ್ಟೇಜ್ ಹಾರ್ವೆಸ್ಟಿಂಗ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಪಾಲಿನೇಷನ್ ಮಾಡುವಾಗ ನಾನೊಂದು ಮೆಥಡ್ ತೋರಿಸ್ತೇನೆ, ಅದೇ ಥರ ಕರೆಕ್ಟಾಗಿ ಪಾಲಿನೇಷನ್ ಆಗಬೇಕು.
ಹ್ಞೂ ಹ್ಞೂ
ಆ pollination is very very important.
ಹ್ಞೂ Important. Okay, ಸುಮಾರು ಈ ಹತ್ತು ಬಳ್ಳಿಯಲ್ಲಿ ಒಂದು ಮೀಡಿಯಮ್ ಇದು ಲೆವೆಲ್ ಆಫ್ ಏನು ಹಾರ್ವೆಸ್ಟ್ ಅಂತ ಇಟ್ಕೊಳ್ಳೋಣ, ಸುಮಾರು ಎಷ್ಟು ಕೆ ಜಿ ಬರ್ಬೋದು?
Yes, ಹಾಂ ಹೌದು. ನೀವು ಒಳ್ಳೆ ಮಾಡಿ ಅದಕ್ಕೆ ಸೆಗಣಿ ಹಾಕಿ, ಹಟ್ಟಿ ಗೊಬ್ಬರ ಹಾಕಿ, ಮತ್ತೆ ಜೀವಾಮೃತ ಹೇಳ್ತಾರೆ, ನೀವು ಅದನ್ನು ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ಹಾಕಿದ್ರೆ ಎವರೇಜ್ ನೀವು ನೋಡ್ಲಿಕ್ಕೆ ಹೋದ್ರೆ ಒಂದು ವರ್ಷಕ್ಕೆ ಒಂದು ಬಳ್ಳಿಯಲ್ಲಿ ಒಂಬತ್ತು ಕೆ ಜಿ ಒಂದು ಬಳ್ಳಿಯಲ್ಲಿ ಸಿಗುತ್ತೆ,
ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಂ, ಈ ವರ್ಷ ಇಡೀ ಅದು ಕೊಡ್ತಾ ಹೋಗ್ತದೆ ಅಲ್ವಾ?
ಕೊಡ್ತದೆ. ಆದ್ರೆ ನೀವು ಗಿಡವನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್.
ಓಕೆ, ರೈಟ್. ಅನಂತರ ಇದಕ್ಕೆ ರೋಗಬಾಧೆ ಏನಾದ್ರು ಬರುತ್ತಾ?
ಇಲ್ಲ, ರೋಗ ಬಾಧೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಿಮ್ಮ ಆ ಗಿಡದ ಹತ್ರ ಹುಲ್ಲಿರಬಾರ್ದು, ಹುಲ್ಲನ್ನು ಕ್ಲೀನ್ ಮಾಡ್ತಾ ಇರಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ರೋಗ ಬಂದರೂ ಸಹ ನಮ್ಮ ಮಾಡ ಹಾಗಲಕಾಯಿಗೆ ಅಷ್ಟೇನು ಎಫೆಕ್ಟ್ ಆಗುದಿಲ್ಲ.
ಅಷ್ಟೇನು ಇದಿಲ್ವಾ? ಸೊ ಇದರಲ್ಲಿ ಅತ್ಯಂತ ಮುಖ್ಯವಾದ ಒಂದು ಅಂಶ ಅಂತ ಹೇಳಿದರೆ ಪಾಲಿನೇಷನ್, ಅದು ಮ್ಯಾನ್ಯುಯಲಿ ಮಾಡಬೇಕಾಗಿರುವಂಥ.
ಪರಾಗಸ್ಪರ್ಶ ಮಾಡಬೇಕು.
ಅದನ್ನೊಂದು ನಮಗೆ ತೋರಿಸ್ಬೋದಾ?
ತೋರಿಸ್ತೇನೆ ಬನ್ನಿ ಸರ್. ಆದರೆ ಬನ್ನಿ, ಆಗ ಮೇಲ್ ಫ್ಲವರ್ ತೋರಿಸಿದ್ದೇನೆ.
ಹ್ಞೂ ಹೌದು, this is male flower.
Yes,
Okay, ಇದು ಗಂಡು ಹೂ. ಓಕೆ, ಹ್ಞೂ ಸೊ ಅದನ್ನು ನೀವು ಕಿತ್ತು, ಹಾಂ, ಓಕೆ,
ಓಕೆ, ಕೇಳಿದ್ದೇನೆ, ತೆಗೆದಿದ್ದೇನೆ. ಬನ್ನಿ, ನಾವು ಫಿಮೇಲ್ ಫ್ಲವರ್ ಹಿಂದ್ಗಡೆ ಇದೆ, ಹೌದು ಎಲ್ಲಿದೆ ಸರ್ ಬನ್ನಿ.
ಹ್ಞೂ
ಆ್ಯಕ್ಚುಲಿ ನಮ್ಮದು ಟೈಮ್ ಆಗಿದೆ, ಆಲ್ರೆಡಿ ಪಾಲಿನೇಟ್ ಆಗಿದೆ, ತೋರಿಸ್ತೇನೆ ನಿಮಗೆ.
ಹ್ಞೂ ಓಕೆ ಓಕೆ ಓಕೆ, ಇದು ಡೆಮಾನ್ಸ್ಟ್ರೇಷನ್ಗೋಸ್ಕರ.
ಆ್ಯಕ್ಚುಲಿ ಮೇಲ್ ಫ್ಲವರ್ ಈ ಥರ ಇರುತ್ತೆ.
ಹಾಂ, ಓಕೆ
ಇದನ್ನು ಅದರ ಎಸಳೆಲ್ಲ ತೆಗಿಬೇಕು.
ಓಕೆ
ಎಸಳು ತೆಗೆದ ನಂತರ ಇದರದ್ದು ಕೇಸರಿಯ ಪವರ್ ಹೋಗಿದೆ, ಆದರೆ ನೋ ಪ್ರಾಬ್ಲಮ್, ತೋರಿಸ್ತೇನೆ.
ಓಕೆ, ಹಾಂ, ಓಕೆ, ಹಾಂ, ಓಕೆ, ಹೌದು ಹೌದು ಹೌದು, ಓಕೆ ಓಕೆ, ಹಾಂ, ಹೌದು ಹೌದು, ಹ್ಞೂ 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 ಹ್ಞೂ
ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕೇಸರಿ ಕಾಣುತ್ತಾ ನಿಮಗೆ ಸೈಡಲ್ಲಿ ನೋಡಿ. ಈಗ ಅದರ ಪವರ್ ಹೋಗಿದೆ. ಈ ವಿಷ್ಣು ಚಕ್ರ ಥರ ಒಂದು ಸೈಡಲ್ಲಿದೆ ನೋಡಿ ಕೇಸರಿ. ಇದು ಫಿಮೇಲ್ ನೋಡಿ. ಈ ಫಿಮೇಲಿಗೆ ಈ ಸೆಂಟರ್ ಪಾಯಿಂಟಿಗೆ ಕೇಸರಿ ತಾಗಬೇಕು.
ಓಕೆ
ಆಲ್ರೆಡಿ ಆಗಿದೆ. ಈ ಸೆಂಟರ್ ಪಾಯಿಂಟ್, ಈ ಪಾಯಿಂಟಿಗೆ ಪರಾಗ ಆಗಬೇಕು, ಸೆಂಟರ್ ಪಾಯಿಂಟ್.
ಓಕೆ ಓಕೆ ಓಕೆ,
ನೀವು ಅಪ್ಪಿ ತಪ್ಪಿ ಮೇಲೆ ತಾಗಿದ್ರು ಫೈಲ್ವರ್.
ಹ್ಞೂ ಫೇಲ್ಯೂರ್. ಹಾಂ ಹಾಂ
ಎಸ್, ಆವಾಗ ಏನಾಗುತ್ತೆ, ಆ ಮುರುಟು ಸೈಜ್ ಬರುತ್ತೆ.
ಹಾಂ ಹಾಂ ಹಾಂ,
ಪಾಲಿನೇಷನ್ ಆಗದಿದ್ದರೆ ಮುರುಟು ಬರುತ್ತೆ, ಕ್ರಾಪ್ ಬೆಳೆಯುವುದಿಲ್ಲ, ಹಾಳಾಗುತ್ತೆ.
ಓಕೆ ಓಕೆ ಓಕೆ, ಇನ್ನೊಮ್ಮೆ ಹೇಳಿ, ಮೇಲಿನ ಪೋರ್ಷನಿಗೆ ತಾಗಬೇಕದು.
ಈಗ ಈ ಕೇಸರಿಯನ್ನು ಈ ಪಾಯಿಂಟಿಗೆ ತಾಗಬೇಕು.
ಹ್ಞೂ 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 ಓಕೆ ಓಕೆ ಓಕೆ, ಅಪ್ಪಿತಪ್ಪಿ ಸೈಡಿಗೆ.
ಈ ಪಾಯಿಂಟಿಗೆ ತಾಗ ಜಸ್ಟ್ ಒಂದು ಡ್ರಾಪ್ ತಾಗಿದ್ರು ಸಾಕು. ಇಲ್ಲ ಸೈಡ್ಗೆ ತಾಗಿದ್ರೆ ಫೈಲ್ವರ್, ಪರಾಗ ಕಾಯಿ ಆಗುದಿಲ್ಲ.
ಹಾಂ, ಓಕೆ ಓಕೆ ಓಕೆ, ಹಾಂ, ಓ ಹ್ಞೂ ಓ ಇದು three ಡೇಸ್ನಲ್ಲಿ ಆಗಿರೋದು pollination ಆದ.
ಕಾಯಿ ಆದ್ರೂ ಸಹ ಅದು ಕಲರ್ ಎಲ್ಲೋ ಆಗುತ್ತೆ. ಪಾಲಿನೇಷನ್ ಆದ three days, yes, three to four days.
ಹಾಂ ಹಾಂ ಹಾಂ, ಓಕೆ, ಓಕೆ.
ಓಕೆ, ನೆಕ್ಸ್ಟ್ ಫೈಲ್ವರ್ ಆದ ರೀಸನ್ ಬ್ಯಾಕ್ ಸೈಡಲ್ಲಿದೆ ನೋಡಿ.
ಹ್ಞೂ ಹಾಂ
ಇದು ಫೈಲ್ವರ್ ಆಗಲಿಕ್ಕೆ ಕಾರಣ.
ಓಕೆ. ಓ, ಪರಾಗಸ್ಪರ್ಶ ಸರಿಯಾಗಲಿಲ್ಲ, ಹಾಗಾಗಿ ಈ ಥರ ಆಗಿದೆ ಅಲ್ವಾ?
Yes yes Okay,
okay. so ಇಡೀ ಕೃಷಿಯಲ್ಲಿ ಪರಾಗಸ್ಪರ್ಶ ಬಹುಶಃ ಭಾಳ ಮುಖ್ಯವಾದ ಒಂದು ಅಂಶ.
important important.
ಓಕೆ
ಇದು ನೋಡಿ, ನಿನ್ನೆ ಪರಾಗ ಆದದ್ದು,
ಓಕೆ.
ಡೇ ಸೆಕೆಂಡ್ ಪರಾಗ ಆದ ನೆಕ್ಸ್ಟ್ ಡೇ
ಹ್ಞೂ ಹ್ಞೂ ಓ ಓಕೆ ಓಕೆ.
ಇಮ್ಮಿಡಿಯೇಟ್ ಗ್ರೋ ಆಗುತ್ತೆ ಇದು.
ಭಾಳ ಒಂದು ಮುಖ್ಯವಾದ ಪ್ರಶ್ನೆ. ನಮ್ಮ ರೈತರು ಯಾವುದೇ ಬೆಳೆಯನ್ನು ಬೆಳೀತಾರೆ, ಅವರಿಗೆ ಆಸಕ್ತಿ ಇದ್ದರೆ ಯಾವುದೇ ಬೆಳೆಯನ್ನು ಬೆಳೀತಾರೆ.
ಹೇಳಿ ಸರ್. ಹಾಂ, ಕರೆಕ್ಟ್ ಮಾಡ್ತಾರೆ.
ಎಲ್ಲ ರೈತರದ್ದು ಒಂದು ಸಮಸ್ಯೆ ಅಂತ ಹೇಳಿದರೆ ಇದಕ್ಕೆ ಮಾರ್ಕೆಟ್ ಕಂಡುಕೊಳ್ಳೋದು ಹೇಗೆ ಅಂತ.
ಹ್ಞೂ ಹ್ಞೂ
ಈ ಒಂದು ಬೆಳೆಗೆ ಮಾರ್ಕೆಟ್ ಹೇಗಿದೆ?
ಮಾರ್ಕೆಟ್ ಅತ್ಯುತ್ತಮದಲ್ಲಿ ಇದೆ.
ಹ್ಞೂ ಹ್ಞೂ
ಯಾಕೆ ಹೇಳಿದರೆ ಇದರಲ್ಲಿ ಈಗ ನಾನು ಫಸ್ಟ್ ಮಾಡಿದ್ದು ಆರುನೂರು ಗಿಡ, ಈಗ ನನ್ನ ಹತ್ರ ಎರಡು ಸಾವಿರ ಗಿಡ ಇದೆ.
ಹ್ಞೂ ಹ್ಞೂ
ನನಗೆ ದಿವಸಕ್ಕೆ ಒಂದು ಐವತ್ತರಿಂದ ನೂರು ಕೆ ಜಿ ಮಾಡ ಹಾಗಲಕಾಯಿ ಬರುತ್ತೆ.
ಹ್ಞೂ ಹ್ಞೂ
ನಾನು ತುಂಬ ಮಾರ್ಕೆಟ್ ಮಾಡ್ತೇನೆ. ನನಗೆ ದಿವಸಕ್ಕೆ ನೀವು ಇನ್ನೂರು ಕೆ ಜಿ ಇದ್ರೂ ಸಹ ಸೇಲ್ಸ್ ಆಗುತ್ತೆ ಇದೆ.
ಹ್ಞೂ ಡಿಮಾಂಡ್ ಇದೆ. ಹ್ಞೂ ಹ್ಞೂ
ಆದರೆ ಮಾಡುವವರು ಅವರ ನಿಯರೆಸ್ಟ್ ಮಾರ್ಕೆಟಿಗೆ ಕೊಡ್ಬೋದು.
ಹ್ಞೂ ಹ್ಞೂ
ಜಿ ಎಸ್ ಪಿ ಕಮ್ಯುನಿಟಿಯವರು ಇದನ್ನು ತುಂಬ ಬಳಸ್ತಾರೆ.
ಹ್ಞೂ ಹ್ಞೂ Saraswata Saraswata okay okay.
G S P ಗ್ರೌ Gowda Saraswata Brahmin ಅವರಲ್ಲದೆ ಕೆಲವು ಬ್ರಾಹ್ಮಣ್ ನಮ್ಮ ಬ್ರಾಹ್ಮಿಣ್ಸ್ಗಳಿಗೆ ಜಾಸ್ತಿ ಬೇಕು.
ಹಾಂ ಓಕೆ. ಸೊ ಮಂಗಳೂರು ಕಡೆಯ ಏನು ಪಾಪ್ಯುಲೇಷನ್ ಇರುವಲ್ಲಿ ಇದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ ಅಲ್ವಾ?
ಮಂಗಳೂರು, ಉಡುಪಿ ಮತ್ತು ಬೆಂಗಳೂರು ಹೋಗುತ್ತೆ, ಕೊಂಕಣ್ ಬೆಲ್ಟ್ ಎಸ್
ಹಾಂ, ಕೊಂಕಣ್ ಬೆಲ್ಟ್. ಹಾಂ, ಎಲ್ಲೆಲ್ಲಿ ಅವರಿದ್ದಾರೆ ಅಲ್ಲಿ ಇದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ.
ಇದೆ.
ಓಕೆ. ನಾರ್ಮಲಿ ಇದರ ಏನು ಡಿಶ್, ಏನು ಏನು ಅಡಿಗೆಯನ್ನು ಇದನ್ನು ಬಳಸ್ತಾರೆ?
ಆ್ಯಕ್ಚುಲಿ ಈ ಕಂಟೆಂಟ್ ಇದರಲ್ಲಿ ಜಾಸ್ತಿಯಾಗಿ ಮಾಡುವಂಥದ್ದು ಇದರ ಬ ಪೋಡಿ ಪೋಡಿ ಅಂತ ಹೇಳಿದರೆ ಬಜ್ಜಿ ಹೇಳ್ತಾರೆ.
ಹ್ಞೂ ಹ್ಞೂ ಬಜ್ಜಿ.
ಸೆಕೆಂಡ್ ಒನ್ನು ಇದರದ್ದು ಇದು ಗಸಿ ಮಾಡ್ತಾರೆ.
ಓಕೆ. ಇದರ ಇನ್ನೊಂದು ಡಿಶ್ ನಮ್ಮ ಏನು ಕೋಸ್ಟಲ್ ಬೆಲ್ಟ್ನವ್ರು ಮಾಡೋದು ಇದರ ಮಜ್ಜಿಗೆ ಹುಳಿ, ಭಾಳ ಟೇಸ್ಟ್ ಇರ್ತದೆ.
ಎಸ್ ಕರೆಕ್ಟ್. ತುಂಬ ಐಟಮ್ಸ್ ಇದೆ, ಮಾಡಲಿಕ್ಕೆ ತುಂಬ ಬಗೆ ಇದೆ.
ಓಕೆ ಓಕೆ. ಬಗೆ ಇದೆ.
ಆದರೆ ಜಾಸ್ತಿ ನಮ್ಮಲ್ಲಿ ಬಳಸುವಂಥದ್ದು ಪೋಡಿಗೋಸ್ಕರ, ಬಜ್ಜಿಗೋಸ್ಕರ
ಹ್ಞೂ ಓಕೆ ಓಕೆ ಓಕೆ. ಮತ್ತು ಕುಕ್ಕಿಂಗ್ ಅನ್ನೋದು ಭಾಳ ಕ್ರಿಯೇಟಿವ್, ಅದನ್ನು ಹೇಗೆ ಬೇಕಾದ್ರೂ ಬಳಸ್ಬೋದು ನೀವು ಈ ಒಂದು ಐಟಮನ್ನು.
ಕ್ರಿಯೇಟ್. ಆದರೆ ಆದರೆ ಈ ಪ್ರಾಡಕ್ಟಲ್ಲಿ ಈ ಈ ಮಾಡ ಹಾಗಲಕಾಯಲ್ಲಿ ಇದರದ್ದು ಬೀಜ ಇದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್.
ಹಾಂ ಹ್ಞೂ ಹ್ಞೂ ಹಾಂ
ಯಾಕಂದರೆ ಆ ಬೀಜವನ್ನು ತಿನ್ನಬೇಕು.
ಹಾಂ ಹಾಂ ಹಾಂ
ಆ ಬೀಜ ತುಪ್ಪದಷ್ಟು ಪವರ್, ಬ್ರೈನ್ ಶಾರ್ಪ್ ಆಗುತ್ತೆ
ಹಾಂ ಓಕೆ ಓಕೆ. ಸೊ ಈ ಕಾಯಿಯಲ್ಲಿ ಸಂಪೂರ್ಣ ಅದನ್ನು ಬೀಜದ ಸಮೇತ ಬಳಸುವಂಥದ್ದು ಅಲ್ವಾ?
ತಿನ್ನುವಂಥದ್ದು.
ಹ್ಞೂ ಹ್ಞೂ
ಇದರಲ್ಲಿ ಇದರ ಸ್ಕಿನ್ ಔಟ್ ಮಾಡಲಿಕ್ಕಿಲ್ಲ. ಅದರಲ್ಲಿ ಕಟ್ ಮಾಡೋದು ಹೇಗಂತ ಹೇಳಿದ್ರೆ ಮುಂದ್ಗಡೆದ್ದು ತಲೆ ಮತ್ತು ಹಿಂದ್ಗಡೆ ಬಾಲ, ಮೀನಿನ ಥರನೇ.
ಹ್ಞೂ ಹ್ಞೂ ಓಕೆ. ಹಾಂ, ಕರೆಕ್ಟ್. ಓಕೆ.
ಮತ್ತು ಸ್ಲೈಸ್ ಮಾಡುವಂಥದ್ದು, ಮತ್ತು ಅದಕ್ಕೆ ಬೇಕಾದ ಮಸಾಲವನ್ನು ಮಿಕ್ಸ್ ಮಾಡಿ ಡೀಪ್ ಫ್ರೈ ಮಾಡುವಂಥದ್ದು.
ಹಾಂ ಹ್ಞೂ ರೈಟ್. ಭಾಳ ಹಿಂದೆ ತರಕಾರಿ ಬೆಳೆಯಾಗಿ ಬೆಳೀತಿರ್ಲಿಲ್ಲ ಇದನ್ನು, ವೈಲ್ಡ್ ಆಗಿ ಬೆಳೀತಾ ಇದ್ರು.
ಹೇಳಿ ಸರ್. ಹಾಂ, ನೀವು ಕರೆಕ್ಟು
ಬರೀ ಈ ಸೀಸನ್ನಲ್ಲಿ, ಅಂದರೆ ಮಳೆಗಾಲ ಮುಗಿಯುವಾಗ ಏನಾರು ಅದು ಸಿಗುವಂಥದ್ದು ಭಾಳ ಕಮ್ಮಿ ಪ್ರಮಾಣದಲ್ಲಿ.
ಕರೆಕ್ಟ್. ನಿಮ್ಮ ಮುಂಚಿನ ಕಾಲದಲ್ಲಿ ಚೌತಿ ಮತ್ತು ಅಷ್ಟಮಿಯಲ್ಲಿ ಸಿಗ್ತಾ ಇತ್ತು.
ಹ್ಞೂ ಓಕೆ.
ಅದಕ್ಕೆ ರೇಟ್ ಕೂಡ ಸಿಕ್ಕಾಪಟ್ಟೆ ಇದೆ.
ಹ್ಞೂ
ಅದಕ್ಕೆ ಕಬ್ಬಿಣ ಕಬ್ಬಿಣಾಂಶ ಕಟ್ ತಾಗಬಾರ್ದು, ಅದು ತಾಗಿದ್ರೆ ಇಮಿಡಿಯೇಟ್ ಮೇಲಾಗುವ ಸಂದರ್ಭ ಇರ್ತದೆ.
ಹ್ಞೂ ಓಕೆ.
ಇದು ಏನಾಗ್ತದೆ ಅಂತ ಹೇಳಿದ್ರೆ, ಇದು ಅಸ್ಸಾಮಿಂದ ತಗೊಬಂದ ಗಿಡ.
ಹ್ಞೂ
ಇಲ್ಲಿ ಆಲ್ ಸೀಸನ್ ಬೇಕು, ಮಾರ್ಕೆಟಿಗೆ ಮಾರುಕಟ್ಟೆಗೆ ಬೇಕು ಅಂತ ಹೇಳಿ ರಿಸರ್ಚ್ ಮಾಡಿದ್ದಾರೆ ಚೆಟ್ಟಳ್ಳಿ ರಿಸರ್ಚ್ ಸೆಂಟರ್ನವರು.
ಹ್ಞೂ ಓಕೆ.
ಫೋಕಸ್ ಮಾಡಿ ಇದನ್ನು ಡೆವಲಪ್ ಮಾಡಿದ ವೆರೈಟಿ ಅರ್ಕ ಭಾರತ್ ಅಂತೇಳಿ.
ಹ್ಞೂ ಹಾಂ ಹಾಂ ನೀವು ಇದನ್ನು ಫಸ್ಟ್ ಪ್ರೊಕ್ಯೂರ್ ಹಾಗಾದರೆ ಚಟ್ಟಳ್ಳಿ ಫಾರ್ಮಿಂದ ತಗೊಂಡ್ರಿ.
ಭಾರತ್. ಚಟ್ಟಳ್ಳಿ ಫಾರ್ಮಿಂದ ತಗೊಬಂದದ್ದು.
ಓಕೆ ಓಕೆ
ಅಲ್ಲಿಂದ ತಗೊಬಂದ ನಂತರ ನಮಗೆ ಏನೇನು ನಮಗೆ ಆಲ್ ಸೀಸನ್ ಆಲ್ ಸೀಸನ್ ಹೇಳುವಾಗ ಖುಷಿ ಆಯಿತು.
ಹ್ಞೂ ಓಕೆ
ಕೇಳಿದರೆ ವರ್ಷ ಇಡೀ ಸಿಗುತ್ತಲ್ಲ ಮಾರ್ಕೆಟಿಗೆ, ಜನರಿಗೆ ಸಹ ವೆರಿ ಟು ಈಸಿ, ಯಾವ ಟೈಮಿಗೆ ಬೇಕಾದರೂ ಸಿಗುತ್ತೆ.
ಸರಿ. ಹ್ಞೂ ಹ್ಞೂ ಹ್ಞೂ
ಇಲ್ಲದಿದ್ದರೆ ನೀವು ಚೌತಿ ಮತ್ತು ಅಷ್ಟಮಿಗೆ ವೆಯ್ಟ್ ಮಾಡಬೇಕು, ಯಾರ ಹತ್ರ ತಗೊಳ್ಳೋದು?
ಹ್ಞೂ ಹ್ಞೂ ಓಕೆ.
ಇದು ಈಗ ವೆರಿ ಈಸಿ. ಆದರೆ ಇದು ಕಲರ್ ಮಾತ್ರ ಮೀಡಿಯಂ ಆರೆಂಜ್ ಕಲರ್, ಹಣ್ಣಲ್ಲ.
ಹಾಂ ಹಾಂ ಸೊ ಒಂದು ಕೆ ಜಿಯಲ್ಲಿ ಹಾಗಿದ್ರೆ ಸುಮಾರು ಹಾಂ okay ಓಕೆ.
Eighteen piece or twenty piece something ಬರುತ್ತೆ.
madahagala ಕೃಷಿಯ ಬಗ್ಗೆ ಮಾಹಿತಿ ನೀಡಿದ ಶ್ರವಣ್ ಶೆಣೈ ಅವರಿಗೆ ಧನ್ಯವಾದಗಳು. ಆಸಕ್ತರು ಮಾಡಹಾಗಲದ ಸಸಿಗಾಗಿ ಶ್ರವಣ್ ಅವರನ್ನು ಸಂಪರ್ಕಿಸಬಹುದು. ಹಾಗೆಯೇ ಕೊಡಗಿನ ಚೆಟ್ಟಳ್ಳಿಯಲ್ಲಿರುವ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿಯೂ ಮಾಡಹಾಗಲದ ಸಸಿಗಳು ದೊರೆಯುತ್ತವೆ. ಕೃಷಿಕರಿಗೆ ಒಂದು ಮುಖ್ಯವಾದ ಸಲಹೆ, ಮೊದಲು ಮಾರುಕಟ್ಟೆಯನ್ನು ಅಧ್ಯಯನ ಮಾಡಿ ನಂತರವೇ madahagala ಕೃಷಿಯನ್ನು ದೊಡ್ಡ ಪ್ರಮಾಣದಲ್ಲಿ ಕೈಗೊಳ್ಳುವುದು ಕ್ಷೇಮ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.